ANMR ನ್ಯೂಸ್ಗೆ ಸ್ವಾಗತ.
ಆಗ್ತಾ ಇದೆ. ಮತ್ತು ನಿಮಗೆಲ್ಲ ನಿಮ್ಮ ಪೇರೆಂಟ್ಸ್ ಇದ್ದಲ್ಲಿ, ಫ್ರೆಂಡ್ಸ್ ಇದ್ದಲ್ಲಿ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಒಳ್ಳೆ ಸಮಯ. ನನಗೂ ಇದು ತುಂಬಾ ಒಂದು ಹೆಮ್ಮೆಯ ವಿಷಯ. ಕಾರಣ ಅಂದ್ರೆ ನಾನು ಇದೇ ಶಾಲೆಯಲ್ಲಿ ಓದಿ ಇವತ್ತು ಚೀಫ್ ಗೆಸ್ಟ್ ಬಂದ್ರೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ ಮತ್ತು ಹೆಮ್ಮೆಯ ವಿಷಯ ಕೂಡ. ಮೊದಲಿಗೆ ನಾನು ಆಡಳಿತ ಮಂಡಳಿಯ ಡಾಕ್ಟರ್ ಎಂ.ಸಿ. ಬಾಲಾಜಿ ಅವರಿಗೆ ನನ್ನ ಕೃತಜ್ಞತೆಗಳು ಮತ್ತು ನಮಸ್ಕಾರಗಳು, ನನಗೆ ಈ ಅವಕಾಶ ಕಲ್ಪಿಸಿದ್ದಕ್ಕೆ. ಈ ಶಾಲೆಯ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಜನಕ್ಕೆ ಗೊತ್ತಿಲ್ಲ. ಈ ಶಾಲೆಗೆ 5 ದಶಕಗಳ ಇತಿಹಾಸ ಇದೆ. ನಾನು ಈಗ 4 ದಶಕಗಳ ಹಿಂದ್ಗಡೆ ನಮ್ಮ ಕಿಶೋರ ವಿದ್ಯಾಭವನ ಅಂದ್ರೆ ಸುತ್ತಮುತ್ತ ನಾಲ್ಕೈದು ತಾಲೂಕುಗಳಿಂದ ಹುಡುಗರಿಗೆ ಓದ್ಬೇಕು ಅಂತ ಒಂದು ಆಸೆ ಇರ್ತಾರೆ. ನನಗೂ ಅದೇ ತರ. ನಾನು ಪ್ರೈಮರಿ ಸ್ಕೂಲ್ ಓದಿದ್ದು ಶ್ರೀನಿವಾಸಪುರದಲ್ಲಿ. ನನ್ನ ಪೇರೆಂಟ್ಸ್ ಸ್ಕೂಲಿಗೋಸ್ಕರ ಈ ಕಿಶೋರ ವಿದ್ಯಾಭವನ ಮಕ್ಕಳು ಓದ್ಬೇಕು ಅನ್ನೋದಕ್ಕೆ ಕಾರಣ ನಾನು ಚಿಂತಾಮಣಿ ಶಿಫ್ಟ್ ಆದ್ವಿ. ಅದೇ ತರ ತುಂಬಾ ಜನ ಮಕ್ಕಳು ಶ್ರೀನಿವಾಸಪುರದಿಂದ ಆಗ್ಲಿ, ಬಾಗೇಪಲ್ಲಿ, ಶಿಡ್ಲಘಟ್ಟದಿಂದ ಚಿಂತಾಮಣಿಗೆ ಬರ್ತಾ ಇದ್ರು, just for studying in Kishore Vidyabhavan. Kishore Vidyabhavan ಬರ್ತಾ ಇದ್ದಾರೆ ಅಂದ್ರೆ ಕಾರಣ ಇದೆ, ಕಾರಣ ಇದೆ. ಕಾರಣ ಏನು? The foundation here is good, results are good, overall development, academics ಆಗಲಿ, ಎಜುಕೇಶನ್ ಇರಲಿ ಅಥವಾ ಫಿಸಿಕಲ್ ಆಕ್ಟಿವಿಟಿ, ಪ್ರತಿಯೊಂದು you can see it happening here. Especially ಇವತ್ತು ನಾವು ಓದಿದ್ದು ನೈನ್ತ್, ಟೆಂತ್, ನಾವು 10th pass ಇದೆ. ಇವತ್ತು ಸರ್ ಮಂದಾರ್ ಸರ್ ಅವ್ರು ರಿಪೋರ್ಟ್ ಕಾರ್ಡ್ ಓದ್ತಾ ಇದ್ರು. ಅವ್ರು ಹೇಳ್ತಾ ಇದ್ರು, ಗೊತ್ತಾಯ್ತು, there are so many activities they added. Just ಒಂದು ಸ್ಕೂಲಿಂಗ್, ಜಸ್ಟ್ ಒಂದು ಆಟ ಆಡೋದಲ್ಲ ಅಥವಾ ಅಕಾಡೆಮಿಕ್ಸ್ ಅಲ್ಲ, so much of extra curricular activities they are doing and they are ಅದನ್ನು ಇಟ್ಕೊಂಡು, ಮನಸ್ಸಲ್ಲಿ ಇಟ್ಕೊಂಡು they are starting the academic curriculum. ನೀವು ಜೆನ್ಸಿ ಅಲ್ಲ, Gen Z or alpha generation ಮಕ್ಕಳು ಅಂದ್ರೆ ನಿಮ್ಗೆ ಕಂಪ್ಯೂಟರ್ ಮುಂದೆ, ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ಇಂಟರ್ನೆಟ್ ಕೊಟ್ಟರೆ ನೀವೆಲ್ಲ ಕಲ್ತ್ಕೊಂಡ್ ಬಿಡ್ಬೋದು. ಆ ಶಾಲೆಯ ಅವಶ್ಯಕತೆನೇ ಇಲ್ಲ. ಅದಕ್ಕೋಸ್ಕರನೇ ನಗರದಲ್ಲಿ ಕೆಲವು ಕಡೆ ಹೋಮ್ ಸ್ಕೂಲಿಂಗ್ ಅಂತ ಮಾಡ್ತಾರೆ. ಏನು, ಮನೆಯಲ್ಲೇ ಮಕ್ಕಳು ಓದ್ತಾ ಇರ್ತಾರೆ, ಲ್ಯಾಪ್ಟಾಪ್ ಅಲ್ಲಿ ಟೀಚರ್ ಇಂಟ್ರಾಕ್ಷನ್. ಓನ್ಲಿ ವೀಕೆಂಡ್ ಯಾವಾಗ ಒಂದ್ಸಲ ಪ್ರಾಕ್ಟಿಕಲ್ಸ್ ಹೋಗ್ತಾರೆ. But that is not good. ಇದು ಒಳ್ಳೇದಲ್ಲ. ಯಾಕಂದ್ರೆ ಬರೀ ಓದೋದ್ರಿಂದಲ್ಲ, they should have friends, they should interact, so that overall personality development ಆಗತ್ತೆ ಮಕ್ಳಿಗೆ. ನಾನು ನೀವು ಅನ್ಕೊಳ್ಬಹುದು, ಇವ್ರು ತುಂಬಾ ಜಾಸ್ತಿ ಹೊತ್ತು ಮಾತಾಡ್ತಾರೆ. ಯಾಕಂದ್ರೆ ಕಾರಣ ಏನಂದ್ರೆ ನೆಕ್ಸ್ಟ್ ಕಲ್ಚರಲ್ ಆಕ್ಟಿವಿಟಿ ಇದೆ. ನನಗೂ ಗೊತ್ತಿಲ್ಲ ನೀವೆಲ್ಲ ಅದಕ್ಕೆ ವೇಟ್ ಮಾಡ್ತಾ ಇದೀರಿ ಅಂತ. ನಾನು ತುಂಬಾ ಜಾಸ್ತಿ ಹೊತ್ತು ಮಾತಾಡೋದಿಲ್ಲ. ಮಕ್ಳಿಗೆ ಒಂದ್ ಎರಡೇ ಮಾತು ಹೇಳೋದು. ಮಕ್ಳು ಏನ್ ಮಾಡ್ಬೇಕಂದ್ರೆ, ನೀವ್ ಏನೇ ಕೆಲಸ ಮಾಡಿ, ಇಂಪಾರ್ಟೆಂಟ್, it should be, ಎಲ್ಲಾ ಕೆಲಸನೂ ಇಂಪಾರ್ಟೆಂಟ್. ಇದು ಲೆಸ್ ಇಂಪಾರ್ಟೆಂಟ್, ಇದು ವೆರಿ ಇಂಪಾರ್ಟೆಂಟ್. ಆ ತರ ನೀವು ಡಿವೈಡ್ ಮಾಡಬೇಡಿ ಮೈಂಡ್ ಅಲ್ಲಿ, ಆ ತರ ನಿಮಗೆ ಬೇಡ. Everything is important, everything is important. ಶ್ರದ್ಧೆಯಿಂದ ಪ್ರತಿ ಕೆಲಸನೂ ಮಾಡಬೇಕು. ಮತ್ತೊಂದು ಕೆಲಸ ಮಾಡ್ಬೇಕು ಅಂದ್ರೆ ಎರಡ್ ತರ ಮಾಡೋದು, ಖುಷಿಯಾಗಿ ಇನ್ವಾಲ್ವ್ ಆಗಿ ಮಾಡ್ಬೋದು ಅಥವಾ ಬೇಜಾರಾಗಿ ಬೇಸರವಾಗಿ ಮಾಡ್ಬೋದು. ಯಾವ್ದು ಚಾಯ್ಸ್ ಮಾಡೋದು? Voluntary you can decide. ನೀವು ಖುಷಿಯಾಗಿ ಕೆಲಸ ಮಾಡ್ತೀರಾ ಅಥವಾ ಬೇಸರವಾಗಿ ಲೆಸ್ ಇಂಟ್ರೆಸ್ಟೆಡ್ ಆಗಿ ಕೆಲಸ ಮಾಡ್ತೀರಾ ಅಂತ. Always you be voluntary, decide. ಖುಷಿಯಾಗಿ ಕೆಲಸ ಮಾಡಿ. ಏನ್ ಮಾಡ್ತೀರಲ್ಲ ಅದು ಖುಷಿಯಾಗಿ ಕೆಲಸ ಮಾಡಿ. ಓದೋದೇ ಇರ್ಲಿ, ಏನೇ ಕೆಲಸ ಖುಷಿಯಾಗಿ ಮಾಡಿ. ಖುಷಿಯಾಗಿ ಮಾಡಿದ್ರೆ ಕೆಲಸ ಏನಾಗತ್ತೆ, ನಿಮ್ದು ಇಂಟ್ರೆಸ್ಟ್ ಜಾಸ್ತಿ ಆಗತ್ತೆ, results will be good, at the same time will feel comfortable. So ಮಕ್ಳು ಏನ್ ಮಾಡಿದ್ರು they should do the work with utmost happiness and utmost interest and importance. ಮಕ್ಕಳಿಗಿಂತ ಜಾಸ್ತಿ ಪೋಷಕರ ಮೇಲೆ ನಾವು ಏನ್ ಹೇಳ್ಬೇಕಂದ್ರೆ, ಈಗ ಪೋಷಕರಿಗೆ ಕುರಿತಾಗಿ ನಾವು ಈಗ ಹಳೆ ಸ್ವಲ್ಪ 2 ದಶಕಗಳ ಹಿಂದೆ ಹೈಸ್ಕೂಲ್ ವರ್ಗೂ ಪೋಷಕರು ಪಾಠ ಹೇಳ್ಕೊಡ್ತಾರೆ. ಈಗ ಪೋಷಕರಿಗೆ ಪಾಠ ಹೇಳ್ಕೊಡ್ಲಿಕ್ಕೆ ಆಗಲ್ಲ ಹೈಸ್ಕೂಲ್ ಮಕ್ಳು, ಯಾಕಂದ್ರೆ ಸಿಲೆಬಸ್ ಅಷ್ಟೊಂದು ಚೇಂಜ್ ಆಗಿದೆ. It's very tough. At least what parents should do, ಮಕ್ಳಿಗೆ ಏನ್ ಮಾಡ್ಬೇಕಂದ್ರೆ at least until third or fourth or fifth standard ಮಕ್ಕಳಿಗೆ you just spend time with them so that afterwards they are better. ಈಗಿನ ಕಾಲದ ಮಕ್ಕಳು ನಮ್ಗಿಂತ ಹುಷಾರು. ನಾವಿನ್ನ ಅವ್ರ ಕಲ್ತ್ಕೋಬೇಕು. ಅವ್ರು ನಾವು ಮಕ್ಕಳ ಹತ್ರ ಕಲ್ತ್ಕೊಳ್ಳಿಲ್ಲ, ನಾವು ಹಿಂದೆ ಹಿಂದೆ ಹೋಗ್ತೀವಿ. ಮಕ್ಳಿಗೆ ಕಾಲದ ಮಕ್ಕಳು very sharp, they grasp, so learn from them. ಮತ್ತೆ ಮನೆಯಲ್ಲಿ ಮೇನ್ ಥಿಂಗ್ ನಾವು ಟಿವಿ, ಮೊಬೈಲ್ ಫೋನ್. ಈಗ ಪೇರೆಂಟ್ಸ್ ಅಟ್ಲೀಸ್ಟ್ ಮನೆಯಲ್ಲಿ ಮಕ್ಳಿದ್ದವಾಗ ಸಾಯಂಕಾಲ ಹೊತ್ತು ರಾತ್ರಿ ಹೊತ್ತು ಯಾವುದೇ ಕಾರಣಕ್ಕೂ ನೀವು ಮೊಬೈಲ್ ಫೋನ್ ಯೂಸ್ ಮಾಡಬೇಡಿ. ಮಕ್ಳಿದ್ದವಾಗ ಮನೆಯಲ್ಲಿ ಮೊಬೈಲ್ ಫೋನ್ ನೀವು ಯೂಸ್ ಮಾಡಬೇಡಿ, ಟಿವಿ ಯೂಸ್ ಮಾಡಬೇಡಿ, if you want your children to do good, because ನೀವು ಯೂಸ್ ಮಾಡ್ತಾ ಇದ್ರೆ ಖಂಡಿತವಾಗಿ ಅವರು ಯೂಸ್ ಮಾಡ್ತಾರೆ. ನಾವು ಅವ್ರ ಮೇಲೆ ನಾವು ರೂಲ್ಸ್ ತರ್ಲಿಕ್ಕೆ ಆಗೋದು, ಯೂಸ್ ಮಾಡಬೇಡ ಅಂತ they be tempted. So better avoid using the social media. ಅದಕ್ಕಾಗಿ ಈಗ ಆಲ್ರೆಡಿ ಆಸ್ಟ್ರೇಲಿಯಾ ಅಂತ ಕಂಟ್ರಿಯಲ್ಲಿ ಕಾನೂನು ಲೆಸ್ ದೆನ್ 16 ಇಯರ್ಸ್ ಇದ್ರೆ ಸೋಷಿಯಲ್ ಮೀಡಿಯಾ ಅಲ್ಲಿ they can't use ಅಂತ. ಮೋಸ್ಟ್ಲಿ ನಮ್ಮ ದೇಶದಲ್ಲಿ ಆ ಕಾನೂನು ಬರುತ್ತೆ ಅನ್ಸುತ್ತೆ. ಮತ್ತೆ ಇನ್ನೊಂದು ಏನಂದ್ರೆ, children are reflection of parent. If a child is not doing good, ನಮ್ ಮಕ್ಕಳು ಯಾರು ತಂದೆ ತಾಯಿಗಳ ಪ್ರತಿಬಿಂಬ. ಮಗು ಚೆನ್ನಾಗಿ ಮಾಡ್ತಾ ಇಲ್ಲ ಅಂದ್ರೆ ನಾವು ಮಗು ಮೇಲೆ ಫೋಕಸ್ ಮಾಡೋದ್ರಿಂದ ಫಸ್ಟ್ ನಮ್ಮ ಪೇರೆಂಟ್ಸ್ ನಾವು ನೋಡ್ಕೋಬೇಕು. Have we right, ನಾವು ಸರಿಯಾಗಿ ಕೆಲಸ ಮಾಡಿ, ನಾವು ಸರಿಯಾಗಿ ಮಾಡ್ತಾ ಇದೀವಿ ಅಂತ ನಮ್ಮನ್ನ ನಾವು ಕರೆಕ್ಟ್ ಮಾಡ್ಕೊಂಡು ಅಟ್ the same time ನಾವು ಚಿಲ್ಡ್ರನ್ ಕರೆಕ್ಟ್ ಮಾಡೋಕೆ ಪ್ರಯತ್ನ ಮಾಡ್ಬೇಕು. ಈಗ ಹಾಳಾಗ್ಲಿಕ್ಕೆ 108 ಕಾರಣ ಇದೆ. ತುಂಬಾ ಕಂಟ್ರೋಲ್ ಮಾಡಕ್ ಹೋದ್ರೆ ನಮಗೂ ನೆಮ್ಮದಿ ಹಾಳಾಗತ್ತೆ, ಮಗುನೂ ಹಾಳಾಗತ್ತೆ. At least what is important, ನಿಮ್ ಕೈಲಿ ಏನಿದೆ ಅಲ್ಲ, at least you should know the friend circle. ನಿಮ್ ಮಕ್ಕಳು ಯಾರ ಜೊತೆ ಇದ್ದಾರೆ, ಫ್ರೆಂಡ್ಸ್ ಯಾರು ಅಂತ ಅಟ್ಲೀಸ್ಟ್ ಅದನ್ನ ಸ್ವಲ್ಪ ನಿಗಾ ಇಟ್ರೆ ತುಂಬಾ ಒಳ್ಳೇದು. Lot of things can be control with the child with respect to education or his behaviour.
ಶಿಕ್ಷಕರ ಬಗ್ಗೆ ಹೇಳೋದು ಅಂದ್ರೆ, ನಮ್ ಕಡೆ ನಮ್ಗೆ ಗುರುಗಳು ದೇವ್ರ ತರ. ಗುರುಗಳು ಏನಿದ್ರೆ ಏನ್ ಹೇಳಿದ್ರೆ ನಾವು ಕರೆಕ್ಟ್ ಅಂತ ನಂಬಿ ನಾವು ತಿಳ್ಕೊಳ್ತಾ ಇದ್ವಿ, ಓದ್ತಾ ಇದ್ವಿ. ಈಗ ಟ್ರೆಂಡ್ ಚೇಂಜ್ ಆಗಿದೆ. ಈಗ ಮಕ್ಕಳು ಇಂಟರ್ನೆಟ್ ಅಲ್ಲಿ ನೋಡ್ತಾರೆ, ಸೋಷಿಯಲ್ ಮೀಡಿಯಾ ನೋಡ್ತಾರೆ, ಅವರೇ ತಿಳ್ಕೊಳ್ತಾರೆ, ಓದ್ತಾರೆ. ಈಗ ಏನಾಗಿದೆ ಅಂದ್ರೆ ಸ್ಟ್ರೆಸ್. ಹಿಂದಿನ ಕಾಲದಲ್ಲಿ ಮಕ್ಕಳು ಸ್ವಲ್ಪ ಸ್ಟ್ರೆಸ್ ಇರ್ತಾ ಇತ್ತು. ಈಗ ಸ್ಟ್ರೆಸ್ ಉಲ್ಟಾ ಆಗ್ಬಿಟ್ಟಿದೆ. ಮಕ್ಕಳಿಗಿಂತ ಜಾಸ್ತಿ ಟೀಚರ್ಸ್ ಜಾಸ್ತಿ ಸ್ಟ್ರೆಸ್ ಆಗಿದೆ. ಈಗ ಟೀಚರ್ಸ್ಗೆ ಬೇಗ ಶುಗರ್, BP ಬರ್ತಾ ಇದೆ. ಯಾಕಂದ್ರೆ ಮಕ್ಕಳು ಕ್ವಶನ್ಸ್ ಆತರ. ಈಗ ತುಂಬಾ especially city it's very common, teachers having stress because of the kids. Teachers ಮಕ್ಕಳನ್ನ ಬೈಯೋಷ್ಟಿಲ್ಲ. ಮಕ್ಕಳನ್ನ ಬೈದ್ರೆ, ಗಲಾಟೆ ಮಾಡಿದ್ರೆ ಅವ್ರು ಕಂಪ್ಲೇಂಟ್ ಮಾಡ್ತಾರೆ. ಸೊ ಇದು ಉಲ್ಟಾ ಆಗಿದೆ. ನಮ್ಮ ಕಾಲದಲ್ಲಿ, ಈ ಕಾಲದಲ್ಲಿ ಉಲ್ಟಾ ಸ್ವಲ್ಪ. ನಾವು ಭಯ ಪಡ್ತಾ ಇದ್ವಿ ಟೀಚರ್ಸ್ಗೆ, ಈಗ ಟೀಚರ್ಸ್ ಮಕ್ಕಳಿಗೆ ಭಯ ಪಡೋ ಟೈಮ್ ಬಂದಿದೆ. ಮತ್ತೆ ಇನ್ನೊಂದೇನಂದ್ರೆ, teachers, I know there are some good students in the class, but always don't try to highlight some bright student. Always see to that you see everybody in the equal this thing. And ಏನೇ ಸ್ಟೂಡೆಂಟ್ ತಪ್ಪು ಮಾಡಿದ್ರೇನು, ಬ್ಲಂಟ್ ಆಗಿ ನೀನು ರಾಂಗ್ ಮಾಡಿದ್ದೆ ಅಂತ ಹೇಳ್ಬೇಡಿ. Okay, you done, and there's always a scope to improve, so that they will get motivated to do well. Always you should encourage them to do good. ಮತ್ತೆ ಇಷ್ಟೇಳಿ ನಾನು ಇಂಪಾರ್ಟೆಂಟ್ ಏನಂದ್ರೆ, ಮಕ್ಕಳು ಏನ್ ಕೆಲಸ ಮಾಡ್ತೀರೋ ನೀವು ಇಂಪಾರ್ಟೆಂಟ್, ಎಲ್ಲಾ ಕೆಲಸನೂ ಇಂಪಾರ್ಟೆಂಟ್ ಅಂತ ಮಾಡಿ ಖುಷಿಯಾಗಿ ಮಾಡಬೇಕು. Parents especially social media avoid ಮಾಡಬೇಕು, and teachers see to that you treat all the students equally and encourage everybody, motivate everybody.
ಅಗತ್ಯವಿದೆ. ಪೋಷಕರ ಪಾತ್ರವೂ ಕೂಡ ಮುಖ್ಯವಾಗಿರುತ್ತದೆ. ಒಳ್ಳೆಯ ಯೋಚನೆಗಳು ಒಳ್ಳೆಯ ಫಲಿತಾಂಶಗಳನ್ನು ಕೊಡುತ್ತದೆ. ಅದಕ್ಕಾಗಿ ಕೆಟ್ಟ ಪರಿಸ್ಥಿತಿಗಳಲ್ಲಿ ಕೂಡ ಮಕ್ಕಳಿಗೆ ನಾವು ಸಹ ಒಳ್ಳೆಯ ಯೋಚಿಸುವ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳುವಂತ ಮಾರ್ಗದರ್ಶನ ಮಕ್ಕಳಿಗೆ ಕೊಡಬೇಕಾಗುತ್ತೆ. ಎಲ್ಲ ಮಕ್ಕಳು ಒಂದೇ ತರ ಇರೋದಿಲ್ಲ. ಒಬ್ಬೊಬ್ಬರಿಗೆ ಕಲಿಕೆ ಒಂದೊಂದು ವಿಭಿನ್ನವಾಗಿರ್ತದೆ. ಅದೇ ಅವರ ವೈಶಿಷ್ಟ್ಯತೆ ಕೂಡ ಆಗಿರ್ತದೆ. ಹಾಗಾಗಿ ಪೇರೆಂಟ್ಸ್ ಬೇರೆ ಮಕ್ಕಳಿಗೆ ಕಂಪೇರ್ ಮಾಡಿ ಕಾಂಪಿಟೇಷನ್ ತರಬಾರ್ದು. ಅವ್ರ ಮಕ್ಕಳಿಗೆ ಏನು ಗಮನ ಕೊಡಬೇಕು, ನಿಮ್ಮ ಗಮನ ಏನಿರಬೇಕು, ನಿಮ್ಮ ಮಗು ದಿನದಿಂದ ದಿನಕ್ಕೆ ಒಳ್ಳೆ ರೀತಿಯಲ್ಲಿ ಉತ್ತಮ ಆಗ್ತದೆ, is improving on potential. That's what parents stress on. ಮತ್ತೆ ಯಶಸ್ಸು ಅನ್ನೋದು ಒಂದೇ ದಿನ ಬರುವಂತದ್ದಲ್ಲ, ಅಥವಾ ಒಂದು ಪರೀಕ್ಷೆಯಿಂದ ಅಳೆಯಲಿಕ್ಕೆ ಸಾಧ್ಯ ಇಲ್ಲ. ಸತತ ವರ್ಷಗಳ ಪ್ರಯತ್ನದಿಂದ ಸಿಗುವಂತದ್ದು. ಈ ಸಂದರ್ಭದಲ್ಲಿ ಒಂದು ಕಥೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಥಾಮಸ್ ಆಲ್ವಾ ಎಡಿಸನ್ ಸ್ಕೂಲಿಂಗ್ ಮಾಡ್ಬೇಕಾದ್ರೆ ತುಂಬಾ ಪೂರ್ ಇದ್ದ. ಅವನು ಕಲಿಕೆ ತುಂಬಾ ಪೂರ್ ಇದ್ದಾಗ ಟೀಚರ್ಸ್ TC ಕೊಟ್ಟು ಕಳಿಸ್ಬಿಟ್ರಂತೆ. ಅವ್ರ ತಾಯಿ ಕಳಿಸಿ TC ಕೊಟ್ಟಿದ್ದಾರೆ. ಅವ ಥಾಮಸ್ ಆಲ್ವಾ ಎಡಿಸನ್ ಬಲ್ಬ್ ಕಂಡಂತ ಮಹಾವಿಜ್ಞಾನಿ, ಈ ಬೆಳಕನ್ನು ನೋಡ್ಕೊಂತ ಕಾರಣಕರ್ತ ಪರ್ಸನ್ಗೆ ಅವ್ರ ತಾಯಿ ಕೇಳ್ತಾನೆ, ಯಾಕೆ ನನ್ನ ಕಳಿಸ್ಬಿಟ್ಟು ಸ್ಕೂಲಿಗೆ ಅಂತ. ಅವ್ರು ಹೇಳ್ತಾರೆ, ತಾಯಿ, ನೀನು ತುಂಬಾ ವಿಶೇಷವಾದಂತ ಮಗು ಇದೆಯಾ, ನೀನು ತುಂಬಾ ಉಜ್ವಲ ಭವಿಷ್ಯ ಇದೆ ಮುಂದೆ, ಅದಕ್ಕೆ ಬೇರೆ ಸ್ಕೂಲ್ ಕಳಿಸು ಅಂತ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಸೊ ಆ ತರ ಪೇರೆಂಟ್ಸ್ ಕೂಡ ಮಕ್ಕಳನ್ನ ಉತ್ತೇಜನ ಕೊಡ್ಬೇಕು. Just encourage students, ಅದು ಬಹಳ ಮುಖ್ಯ ಆಗುತ್ತೆ.
ಕೊಡ್ಬೇಕಾಗುತ್ತೆ. ಮಕ್ಕಳು ಸಾಧಾರಣವಾಗಿ ನಾವು ಪೇರೆಂಟ್ಸ್ ಏನ್ ಮಾತು ಕೇಳಲ್ಲ, ಅವರು ಪೇರೆಂಟ್ಸ್ ನೋಡಿ ಕಲಿಯೋದು ಜಾಸ್ತಿ ಇರ್ತದೆ. ಅವ್ರು ಏನಂದ್ರೆ ಮಕ್ಕಳು ಸಾಧಾರಣವಾಗಿ ತಂದೆ ತಾಯಿಗಳನ್ನ ಆದರ್ಶಪ್ರಾಯವಾಗಿ ನೋಡ್ಬೇಕು. ಅವರು ಮಕ್ಕಳು ಪೇರೆಂಟ್ಸ್ ಕೂಡ ಆದರ್ಶಪ್ರಾಯವಾಗಿ ಇರ್ಬೇಕು ಮಕ್ಕಳ ಮುಂದೆ. ಸೊ ಅದನ್ನ ನೋಡಿ ಅವ್ರು ಕಲೀಲಿಕ್ಕೆ ಅವ್ರಿಗೆ ಪ್ರೋತ್ಸಾಹಿಸ್ಬೇಕು.